ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು different types of bag collection ಮಾಡುವ ಅಂತ ಇದ್ದೀನಿ. ಸೊ ತುಂಬ ದಿವಸ ಆಯಿತು ವಿಡಿಯೋ ಮಾಡಿಲ್ಲ ನಾನು. ಸೊ ಸಮ್ ರೀಸನ್ ಅಷ್ಟೇ. ಆ, ಆ, ಇವತ್ತು ಯಾವ ಥರ ಡಿಫ್ರೆಂಟ್ ಟೈಪ್ಸ್ ಆಫ್ ಯಾವ ಥರ ಬ್ಯಾಗ್ ನನ್ನ ಹತ್ರ ಇದೆ ಕಲೆಕ್ಷನ್ ಅಂತ ಮಾಡ್ತಾ ಇದ್ದೀನಿ. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಮ್, ಮತ್ತೆ ನಾನು ಕೇಳ್ತಾ ಇದ್ದೀನಿ, ನನ್ನ ಹೋಮ್ ಟೂರ್ ಕೂಡ ಮಾಡಿದ್ದೆ, ನನ್ನ ಮನೆ ತೋರಿಸಿದ್ದೆ, ಹೇಗಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸಿ ನನಗೆ. ಆ ವಿಡಿಯೋನ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ಒಂದ್ಸತಿ ಚೆಕ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ದಯವಿಟ್ಟು ಜನರೇ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಸೊ ಬನ್ನಿ ತೋರಿಸ್ತೀನಿ ಯಾವ್ಯಾವ ಟೈಪ್ ಆಫ್ ಬ್ಯಾಗ್ ಇದೆ ನನ್ನ ಹತ್ರ. ಈವನ್ ವ್ಯಾನಿಟಿ ಬ್ಯಾಗ್ ಆಗಲಿ ಅಥವಾ ಯಾವ ಥರ ಯಾವ ಥರ ಬ್ಯಾಗ್ಗಳು ನನ್ನ ಹತ್ರ ಕಲೆಕ್ಷನ್ ಇದೆ ಅಂತ ತೋರಿಸ್ತೀನಿ, ಓಕೆನಾ? ಸೊ ನೋಡಿ ಜನರೇ, ತೋರಿಸ್ತೀನಿ, ವೇಟ್ ಆ್ಯಂಡ್ ವಾಚ್ ಜನರೇ, ತೋರೇ ತೋರಿಸ್ತೀನಿ, ಓಕೆನಾ? ಸೊ ಜನರೇ, ಮೊದಲದಾಗಿ ಈ ಬ್ಯಾಗು ಚಿಕ್ಕದು, ವ್ಯಾ ಹ್ಯಾಂಡ್ ಬ್ಯಾಗ್ ಅಂತ ಹೇಳ್ತಾರಲ್ವಾ, ವ್ಯಾನಿಟಿ ಬ್ಯಾಗ್ ಅಂತ. ಸೊ ಚಿಕ್ಕದು, ಇದು ತುಂಬ ಚೆನ್ನಾಗಿದೆ, ಎಲ್ಲ ಇಟ್ಕೋಬೋದು. ಸೊ ಪ್ರತಿಯೊಂದು ಇಟ್ಕೋಬೋದು. ಇದರಲ್ಲಿ ಏನಿ ಏನು ಏನು ಇಲ್ಲ, ಜಸ್ಟ್ ಏನಿಲ್ಲ. ನಾನು ಯಾವಾಗಾದರೂ ಎಲ್ಲಿಗಾದ್ರೂ ಹೋದಾಗ ಕ್ಯಾರಿ ಮಾಡ್ತೀನಿ. ಸೊ ಇದರಲ್ಲಿ ಏನಿಲ್ಲ, ಜಸ್ಟ್ ಏನೋ ಪೇಪರ್ಗಳು ಇಟ್ಕೊಂಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಸದ್ಯಕ್ಕೆ ನನ್ನ ಹತ್ರ ಕಾಯಿನ್ ಇದೆ. ಸೊ ನೋಡಿ ಜನರೇ, ಇಷ್ಟೇ ಕಾಯಿನು ಸದ್ಯಕ್ಕೆ. ಇದೊಂದು ಕಾ ಇಷ್ಟು ಐದು ರೂಪಾಯಿ ಕಾಯಿನ್ ಮತ್ತು ಒಂದು ರೂಪಾಯಿ ಕಾಯಿನ್ ಇಟ್ಕೊಂಡಿದ್ದೀನಿ ನೋಡಿ ಜನರೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಇದು ತುಂಬ ಚೆನ್ನಾಗಿದೆ. ಸೊ ನನಗೆ ತುಂಬ ಇಷ್ಟ, ಆ್ಯಸ್ ಎ ಫೇವ್ರೇಟ್ ಕೂಡ. ಏನಕ್ಕೆ ಅಂದರೆ ಈಸಿ ಕ್ಯಾರಿ ಮಾಡೋದು, ತುಂಬ ಈಸಿ. ಇದೇನು ಹೆವಿ ಅಂತ ಅನ್ಸೋದೇ ನೋಡಿ ಜನರ.
ಅದು ಬಿಟ್ಟರೆ ಇದೇ ಥರ ಚಿಕ್ಕದೊಂದು ಬ್ಯಾಗ್ ಇದೆ. ಸೊ ನನ್ನ ಸಿಸ್ಟರ್ ಕೊಟ್ಟಿದ್ದು, ಸೊ ಅವಳು ಕೊಟ್ಟಿದ್ದು, ಸೊ ಕೊಟ್ಟಿದ್ದಕ್ಕೆ ನಾನು ಇಟ್ಕೊಂಡಿದ್ದೀನಿ. ಸೊ ಇವನ್ ಕೊಟ್ಟಿದ್ದಕ್ಕೆ ನನಗೆ ಇದು ಕೂಡ ಇವಾಗ ಫೇವ್ರೇಟ್ ಆಗಿದೆ. ಇವನ್ ನನ್ನ ಕಲ್ ನನಗೆ ಪಿಂಕ್ ಕಲರ್ ತುಂಬ ಇಷ್ಟ. ಇವನ್ ನಾನು ಪಿಂಕ್ ಕಲರ್ ಡ್ರೆಸ್ಸೇ ಹಾಕ್ಕೊಂಡಿದ್ದೀನಿ. ಸೊ ಪಿಂಕ್ ಕಲರ್ <laughs> ತುಂಬ ಇಷ್ಟ. ಸೊ ಇದು ಅಷ್ಟೇ ಈಸಿ ಕ್ಯಾರಿ ಮಾಡೋದು. ಇದರಲ್ಲಿ ಏನು ಹೆವಿ ಥಿಂಗ್ಸ್ ಏನು ಇಟ್ಕೊಳ್ಳೋಕ್ಕೂ ಆಗಲ್ಲ, ಜಸ್ಟ್ ಕ್ಯಾಶ್ ಇಟ್ಕೋಬೋದು. ಮತ್ತು ಇದರಲ್ಲಿ ಏನಿಲ್ಲ, ಕ ಎಮ್ ಟಿ ಅವಳು ಕೊಟ್ಟಿರೋದು ಹಾಗೆ ಇದೆ, ನಾನೇನು ಯೂಸ್ ಮಾಡಿಲ್ಲ. ಸೊ ಯೂಸ್ ಏನು ಮಾಡಿಲ್ಲ, ಇದರಲ್ಲಿ ಏನಿಲ್ಲ ಜನರೇ, ಎಮ್ ಟಿ. ಇದೇನೋ ಅವಳ ಪೇಪರ್ ಏನೋ ಇದು ಮಡಗಿದ್ದಾಳೆ, ಬಟ್ ಅದೇನೋ ನಾನು ಇನ್ನೂ ಓಪನ್ ಮಾಡಿಲ್ಲ, ಇನ್ನೂ ನಾನು ಎಲ್ಲೂ ಯೂಸ್ ಮಾಡಿಲ್ಲ. ಜಸ್ಟ್ ಎಮ್ ಟಿ ಇದೆ ಅಷ್ಟೇ. ಸೊ ಇದು ಚೆನ್ನಾಗಿದೆ, ಏನಿಲ್ಲ ಇಲ್ಲಿ ಎಂಟಿ ಏನಿಲ್ಲ, ಏನು ಇಟ್ಕೊಂಡಿಲ್ಲ ಈ ಬ್ಯಾಗಲ್ಲಿ. ಸೊ ಅವಳು ಕೊಟ್ಟಿದ್ದು ಹಾಗೇನೆ ನಾನು ಎತ್ತಿಟ್ಕೊಂಡಿದ್ದೀನಿ. ಸೊ ಆಸ್ ಎ ಫೇವ್ರೇಟ್. ಇದು ಕೂಡ ಈಸಿ ಕ್ಯಾರಿ ಮಾಡೋದು, ಚಿಕ್ಕ ಮಕ್ಳಿಗೆಲ್ಲ ಇದು ತುಂಬ ಈಸಿ. ಹೆವಿ ಥಿಂಗ್ಸ್ ಏನು ಇಟ್ಕೊಳ್ಳೋದೇನಿಲ್ಲ, ಕ್ಯಾಶ್ ಮತ್ತು ಮೊಬೈಲ್ ಇಟ್ಕೋಬೋದು, ಅದು ಬಿಟ್ಟರೆ ಇನ್ನೇನು ಇಟ್ಕೊಳ್ಳೋಕ್ಕಾಗಲ್ಲ. ಅದು ಸಖತ್ತಾಗಿದೆ. ಅದೇ ಹೆವಿ ಹೆವಿ ಕೂಡ ಇಲ್ಲ, ತುಂಬ ಭಾರನೂ ಅಂತ ಅನ್ಸೋದು ಇಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಜನರೇ, ನೋಡಿ ಡಿಫ್ರೆಂಟ್ ಟೈಪ್ ಆಫ್ ಸಖತ್ತಾಗಿದೆ. ಸೊ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಸಿಸ್ಟರ್ ಕೊಟ್ಟಿದ್ದೆ, ಅದೇ ಮೆಮೊರಿಗಾಗಿ ಇಟ್ಕೊಂಡಿದ್ದೀನಿ. ಆದರೆ ಇದು ಇದು ಸಖತ್ತಾಗಿದೆ, ಇದು ಚೆನ್ನಾಗಿದೆ, ಇದು ಸೂಪರ್ ಆಗಿದೆ. ಸೊ ಇದು ನಾನು ಎಲ್ಲೂ ಯೂಸ್ ಮಾಡಿಲ್ಲ, ಜಸ್ಟ್ ಇಟ್ಕೊಂಡಿದ್ದೆ ಅಷ್ಟೇ, ಎಲ್ಲೂ ಯೂಸ್ ಮಾಡಿಲ್ಲ. ಎಲ್ಲಾದರೂ ಆಚೆ ಹೋಗೋಕ್ಕೆ, ಎಲ್ಲಾದರೂ ಬೇರೆ ಕಡೆ ಟ್ರಾವೆಲ್ ಮಾಡ್ತಾ ಇದ್ದಾಗ ಅಂತ ಯೂಸ್ ಮಾಡಿಲ್ಲ. ಇದರಲ್ಲಿ ಏನ ಏನ ಏನು ಇಲ್ಲ ಅನಿಸುತ್ತೆ ಮೋಸ್ಟ್ಲಿ, ನಾನೇನು ಇಟ್ಕೊಂಡಿರಲ್ಲ. ಇಲ್ಲ ಇಲ್ಲ ಇದರಲ್ಲಿ ಇದೊಂದಿದೆ ನೋಡಿ, ಇದು ಈಸಿ. ಇದು ನಾನು ಟೆಂತ್ ಇದ್ದ ಟೈಮಲ್ಲಿ ತಗೊಂಡಿದ್ದು. ಟೆಂತ್ ಇದ್ದ ಟೈಮಲ್ಲಿ ಇದನ್ನ ಸುಮ್ಮನೆ ಜಸ್ಟ್ ತಗೊಂಡಿದ್ದು ಬ್ಯಾಗು. ಸೊ ಇದರಲ್ಲಿ ಏನು ಏನಿದೆ, ಇದರಲ್ಲಿ ಏನಿಲ್ಲ ಆ್ಯಕ್ಚುಲಿ, ಇದರಲ್ಲಿ ಏನಿಲ್ಲ ಜನರೇ, ಏನು ಏನೋ ಪೇಪರ್ಗಳಿದೆ ಅಷ್ಟೇ. ಪೇಪರ್ ಬಿಟ್ಟರೆ ಅದೇನೋ ಪೇಪರ್ಗಳು ನಾನು ಟೆಂತ್ ಇದ್ದಾಗ ಇದೇನಪ್ಪ ಇದರಲ್ಲಿ ಏನೋ ಗೊತ್ತಿಲ್ಲ, ಇದೇನೋ ಕುಂಕುಮ ಏನೋ ಏನೋ ಇದೆ ಪುಡಿ ಪುಡಿಯಾಗಿ, ಬಟ್ ಇದೇನಂತ ಗೊತ್ತಿಲ್ಲ. ಸೊ ನಾನು ಸೊ ಜನರೇ ಇದಿಷ್ಟೇ, ಏನು ಇಟ್ಕೊಂಡಿಲ್ಲ ನಾನು. ಅದು ಬಿಟ್ಟರೆ ಇದು ಇದೊಂದು ಬ್ಯಾಗ್ ಇಲ್ಲಿ ಸಿಕ್ಕಿದೆ. ಮತ್ತು ಇದೊಂದು ಬಿಟ್ಟರೆ ಏನು ಇಲ್ಲ ಜನ, ಎಲ್ಲ ಖಾಲಿ ಎಂಟಿ, ಏನಿಲ್ಲ. ಸೊ ಏನಿಲ್ಲ, ಇದೆಲ್ಲಿತ್ತು ಇದು ಹಿಂಗೆ ಇಟ್ಬಿಡೋಣ. ಸೊ ಏನಿಲ್ಲ ಜನರೇ.
ಏನಿಲ್ಲ. ಸೊ ಇದು ನಾನು ಹಂಗೆ ಇಟ್ಕೊಂಡಿದ್ದೀನಿ, ಎಲ್ಲಾದರೂ ಕ್ಯಾರಿ ಮಾಡೋಕ್ಕಾಗುತ್ತೆ ಅಂತ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಚೆನ್ನಾಗೂ ಇದೆ, ನನಗೆ ಇದು ಫೇವ್ರೆಟ್ ಕೂಡ. ಸೊ ಯೂಸ್ ಮಾಡಿಲ್ಲ ನಾನು, ಯೂಸ್ ಮಾಡಿಲ್ಲ. ಸೊ ಯೂಸ್ ಮಾಡಬೇಕು, ಎಲ್ಲಾದರೂ ಹೋದಾಗ ಯೂಸ್ ಮಾಡೋಣ ಅಂತಿದ್ದೀನಿ. ಸೊ ಚೆನ್ನಾಗಿದೆ ಜನರ. ಸೊ ಇದು ಇದು ಆ್ಯಕ್ಚುಲಿ ನಮ್ಮ ಇದು ಆ್ಯಕ್ಚುಲಿ ನಮ್ಮ ಅಜ್ಜಿ ಕೊಟ್ಟಿದ್ದು ನನಗೆ ಬ್ಯಾಗು, ನನ್ನ ಅಜ್ಜಿ ಕೊಟ್ಟಿದ್ದು. ಸೊ ನನ್ನ ಅಜ್ಜಿ ನನಗಾಗಿ ಕೊಟ್ಟಿರೋದು ಇದು ಒಂದೇ. ಸೊ ಬೇರೆ ಏನು ನನಗೆ ಕೊಟ್ಟಿಲ್ಲ. ಸೊ ನನಗೇನು ಕೊಟ್ಟಿಲ್ಲ ಅಜ್ಜಿ. ಅಜ್ಜಿ ಇದ್ದ ಕಣ್ ಹೋದ ಟೈಮಲ್ಲಿ ನನಗೆ ಇದು ಒಂದು ಕೊಟ್ಟಿದ್ದಾರೆ, ಮೊಮ್ಮಗಳು ಅಂತ ಹೇಳ್ಕೊಂಡು, ಮಗಂದು ಮಗಳು ಅಂತ ಹೇಳ್ಕೊಂಡು, ಮೊಮ್ಮಗಳು ಅಂತೇಳಿ ಇದೊಂದು ಆಸೆಯಾಗಿ ಕೊಟ್ಟಿದ್ದಾರೆ. ಇದು ಅವ್ರ ಮೆಮೊರಿಗೋಸ್ಕರ ಇಟ್ಕೊಂಡಿದ್ದೀನಿ ನಾನು, ಬಿಸಾಕಿಲ್ಲ, ಇಟ್ಕೊಂಡಿದ್ದೀನಿ. ಸೊ ಇದು ಕೂಡ ನನ್ನ ಫೇವ್ರೆಟ್ ಆಗಿದೆ. ಸೊ ನನಗೆ ಇದು ಕೂಡ ತುಂಬ ಇಷ್ಟ. ಇದನ್ನು ತುಂಬ ಸತಿ ಕ್ಯಾರಿ ಕೂಡ ಮಾಡಿದ್ದೀನಿ ನಾನು. ಇದು ಕ್ಯಾರಿ ಕೂಡ ನಾನು ತುಂಬ ದಿಸ್ ಟೈಮ್ ಮಾಡಿದ್ದೀನಿ. ನಂಗೆ ತುಂಬ ಇಷ್ಟ, ಎಲ್ಲೋ ಹೋದರೂ ಇದನ್ನ ತಗೊಳ್ಬೇಕು ಅಂತ ತುಂಬ ಇಷ್ಟ. ಆ್ಯಸ್ ಎ ನನ್ನ ಫೇವ್ರೆಟ್ ಆಗಿದೆ, ಆ್ಯಸ್ ಎ ನನ್ನ ಅಜ್ಜಿ ಮೆಮೊರಿಗಾಗಿ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಜನರೇ, ಇದರಲ್ಲಿ ಚಂಡು ಬಾಂಬ್, ಓಕೆ, ವಿಕ್ಸ್ ಇಟ್ಕೊಂಡಿದ್ದೀನಿ, ತಲೆನೋವಿಗೆ ಅಂತ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಅದು ಬಿಟ್ಟರೆ ಏನೋ ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ಏನೋ ಡಾಕ್ಯುಮೆಂಟ್ಸು ಅದೆಲ್ಲ ಏನೇನೋ ಇದೆ. ಅದು ಬಿಟ್ಟರೆ ಇನ್ನೇನು ಇನ್ನು ಅದೇ ವಿಕ್ಸು, ಈ ಥರ ಟೈಪ್ಸ್ ಆಫ್ ವಿಕ್ಸ್ಗಳು, ಏನೇನೋ ಕ್ಲಿಪ್ಪು. ಅದು ಬಿಟ್ಟರೆ ಬಿಟ್ಟರೆ ಸಿಮ್ಮು, ಮಾತ್ರೆ, ಯಾವುದೋ ಮಾತ್ರೆಗಳು, ಇದು <laughs> ಚಾರ್ಜರ್ದು ಇದು. ಅದು ಬಿಟ್ಟರೆ ಇನ್ನೇನಿಲ್ಲ ಜನರಿಗೆ, ಎಂಥದ್ದು ಇಲ್ಲ. ಸೊ ಏನೂ ಇಲ್ಲ ಜನರ. ಅದು ಬಿಟ್ಟರೆ ಇನ್ನೇನು ಇನ್ನೇನಾದರೂ ಇದೆಯಾ ನೋಡುವ. ಪೆನ್ನು, ಎಮರ್ಜೆನ್ಸಿಗೆ ಪೆನ್ ಬೇಕು ಅಂತ ಪೆನ್ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ ಜನರೇ. ಸೊ ಫೈನಲು ಫೈನಲ್ ಆಗಿ ನಾನು ಒಂದನ್ನ ತೋರಿಸ್ಬೇಕು. ಅದು ಅದು ನಂಗೆ ಫೇವ್ರೇಟ್. ನಾನು ಚಿಕ್ಕ ವಯಸ್ಸಿಂದ ತಗೋಬೇಕು ತಗೋಬೇಕು ಅಂತ ಆಸೆಯಿಂದ ಇವಾಗ ತಗೊಂಡಿದ್ದೀನಿ. ನಾನು ಫೈನಲ್ ಆಗಿ ಒಂದು ಬ್ಯಾಗ್ ತಗೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಗೊಂಬೆ ಗೊಂಬೆ bag. I love that ಆ ಬ್ಯಾಗ್ ನಂಗೆ ತುಂಬ ಇಷ್ಟ. ನಾನು I love that bag also. So ನನ್ನ ಫೇವ್ರೇಟ್, ನನಗೆ ತುಂಬ ಇಷ್ಟ ಇರೋ ಬ್ಯಾಗ್ ಬಂದ್ಬಿಟ್ಟು ಇದು ನೋಡಿ. ಇದು ಗೊಂಬೆ ಗೊಂಬೆ ಎಷ್ಟು ಚೆನ್ನಾಗಿದೆ, ಗೊಂಬೆ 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 ನೋಡಿ, ಸಖತ್ತಾಗಿದೆ. ನಾನು ಇವಾಗ ಇದನ್ನೇ ಕ್ಯಾರಿ ಮಾಡೋದು ಜಾಸ್ತಿ, ಯಾಕೆ ನನಗೆ ತುಂಬ ಇಷ್ಟ ಆಗಿದೆ. ಸೊ ಇಷ್ಟಪಟ್ಟು ನಾನು ತಗೊಂಡಿರೋದು ಗೊಂಬೆ ಗೊಂಬೆ ಬ್ಯಾಗು. ಸೊ ಗೊಂಬೆ ಗೊಂಬೆ ಬ್ಯಾಗಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ಜನರೇ. ಪರ್ಸು, ಪರ್ಸಲ್ಲಿ ಏನೋ ಸ್ವಲ್ಪ ಕ್ಯಾಶ್ ಇದೆ ಅಷ್ಟೇ, ನನಗೆ ಅದು ಕೂಡಿಕ್ಕಿರೋ ಸ್ವಲ್ಪ ಕ್ಯಾಶ್ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಅದು ಬಿಟ್ಟರೆ ನನ್ನ ಈ ಪರ್ಸು, ಈ ಪರ್ಸಲ್ಲಿ ನನ್ನ ಇಂಪಾರ್ಟೆಂಟ್ ಥಿಂಗ್ಸು ಎಲ್ಲ ಏನೋ ಏನೋ ಸ್ವಲ್ಪ ಇಂಪಾರ್ಟೆಂಟ್ ಎಲ್ಲ ಚಾಕ್ಲೇಟ್ ಕವ್ ರೇಪರು ಅದು ಇದು ಎಲ್ಲ ಇಟ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ ಈ ಪರ್ಸಲ್ಲಿ. ಸೊ ಸೊ ಅದು ಬಿಟ್ಟರೆ ನಿನ್ನೆ ಮೊನ್ನೆ ನಾನು ಬ್ಲೂಟೂತ್ ತಗೊಂಡೆ ಹೊಸದು. ಸೊ ಅದ್ರದ್ದು ಕವರ್ ಇಟ್ಕೊಂಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ ಜನರೇ. ಸೊ ನನ್ನ ಫೇವ್ರೆಟ್ ಇದು, ನಂಗೆ ತುಂಬ ಇಷ್ಟ. I love this. ನೋಡಿ ಜನರು ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಬ್ಯಾಗ್ ಅದು ಅದು ಯಾವ ಬ್ಯಾಗ್ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I love this bag, ತುಂಬ ಇಷ್ಟ, ನನ್ನ ಫೇವ್ರೆಟ್ ಜನರ, ನನ್ನ ಫೇವ್ರೆಟ್. ಯಾರೇ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ ಅಂತ.